ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Shweta Honnungar, Ayurveda ತಜ್ಞೆ, skin and hair expert, Lotus Ayur Care Ayurveda Hospital, ಗಂಗಾನಗರಿಂದ. ಇವತ್ತು ಟೋನರ್ಸ್ ಈ ಫೇಸ್ ಸ್ಕಿನ್ ಕೇರಲ್ಲಿ ಹೇಗೆ ಇಂಪಾರ್ಟೆನ್ಸ್, ಅದನ್ನು ಹೇಗೆ ಬಳಸೋದ್ರ ಬಗ್ಗೆ ನಾವು ಮಾತಾಡೋಣ. ಟೋನರ್ಸು ನಮ್ಮ ಸ್ಕಿನ್ ಕೇರ್ ರೂಟೀನಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಆಗುತ್ತೆ. ಇದನ್ನು ಯೂಶ್ವಲಿ ನಮ್ಮ ಫೇಸ್ ವಾಶ್ ಆದಮೇಲೆ ನಾವು ಉಪಯೋಗಿಸ್ತೀವಿ, ಮತ್ತು ಮಾಯ್ಶ್ಚರೈಸೇಷನ್ಗಿಂತ ಮುಂಚೆ ನಾವು ಇದನ್ನು ಉಪಯೋಗಿಸ್ತೀವಿ. ಇದನ್ನು ಯಾಕೆ ಆವಾಗಲೇ ಉಪಯೋಗಿಸ್ಬೇಕು, ಮಾಯ್ಶ್ಚರೈಸರ್ ಆದಮೇಲೆ ಯಾಕೆ ಉಪಯೋಗಿಸ್ಬಾರ್ದು ಅಂತಂದರೆ, ಇದು ಮಾಡಿರೋ ಫಾರ್ಮುಲೇಷನ್ನ ಇದರಲ್ಲಿ ಹೇಗೆ ಫಾರ್ಮುಲೇಷನ್ ಮಾಡಿರ್ತಾರೆ ಅಂತಂದರೆ, ಈಗ ಫೇಸ್ ವಾಶ್ ಆದಮೇಲೆ ಕೂಡ ಕೆಲವೊಂದು ಸ್ಮಾಲ್ ರೆಸಿಡ್ಯೂ ಅಥವಾ ಉಳಿದಿರುತ್ತೆ, ನಮ್ಮ ಡರ್ಟ್ ಉಳಿದಿರುತ್ತೆ, ಸ್ವೆಟ್ಟು, ಡೆಡ್ ಸ್ಕಿನ್ನು ಅಥವಾ ಆಯಿಲ್ ಕಂಟೆಂಟು, ಅದನ್ನೆಲ್ಲ ತೆಗೆದು ಹಾಕೋಕ್ಕೆ ಸ್ವಲ್ಪ ಅಲ್ಪ ಸ್ವಲ್ಪ ಉಳಿದಿರೋದನ್ನು ತೆಗೆದು ಹಾಕೋಕ್ಕೆ ಸಲುವಾಗಿ ಈ ಟೋನರ್ಸ್ ಕೆಲಸ ಮಾಡುತ್ತೆ. ಇದನ್ನು ಒಂದು ಕ್ಲೆನ್ಸಿಂಗ್ ಥರನೇ ಮಾಡುತ್ತೆ. ಪ್ಲಸ್ ಇದರಲ್ಲಿ ಮಲ್ಟಿಪಲ್ ಬೆನಿಫಿಟ್ಸು ಕೂಡ ಇದೆ, ಹೈಡ್ರೇಷನ್ನು. ಅದನ್ನು ಒಂದೊಂದಾಗಿ ನಾವು ತಿಳಿಯೋಣ. ಯಾಕೆ ನಮ್ಮ ಸ್ಕಿನ್ ಕೇರ್ ರೂಟೀನಲ್ಲಿ ಡೈಲಿ ಮತ್ತು ಮಾರ್ನಿಂಗ್, ಡೇ ಆ್ಯಂಡ್ ನೈಟ್ ಯಾಕೆ ನಮ್ಮ ಟೋನರ್ಸ್ ಇಂಪಾರ್ಟೆಂಟ್ ಅಂತ ಹೇಳಿ. ಇದರಲ್ಲಿ ಸಾಮಾನ್ಯವಾಗಿ ನಿಮ್ಗೆ ಕಾಮನ್ ಆಗಿ ಗೊತ್ತಿರೋದು ರೋಸ್ ವಾಟರ್. ಇದನ್ನು ಎಷ್ಟೋ ಜನ ಉಪಯೋಗಿಸ್ತಿರ್ಬೋದು ಆಲ್ರೆಡಿ. ಇದನ್ನು ಒಂದು ಟೋನರ್ ಅಂತಲೇ ಹೇಳ್ತೀವಿ. Which Hazel ಅಂತ ಒಂದು ಇರುತ್ತೆ, ಅದನ್ನು ಬೇಸಾಗಿ ನಾವು ಉಪಯೋಗಿಸ್ತೀವಿ. ಸುಮಾರು PHA, AHA ಈ ಥರ ಕೂಡ ನಮಗೆ ಟೋನರ್ಸ್ಗಳು ಬರುತ್ತೆ. ಓಕೆ, ಇದರಲ್ಲಿ ಯಾಕೆ ಮಾಯ್ಶ್ಚರೈಸೇಷನ್ಗಿಂತ ಮುಂಚೆ ಉಪಯೋಗಿಸ್ತೀವಿ ಅಂತಂದರೆ, ಈ ಪೋರ್ಸ್ಗಳೆಲ್ಲ ಕ್ಲೋಸ್ ಆಗಿಬಿಟ್ಟು ಮತ್ತು ನಮ್ಮ ಮಾಯ್ಶ್ಚರೈಸೇಷನ್ ಏನು ಹಾಕ್ತೀವಲ್ಲ ಅದನ್ನು ನೀಟಾಗಿ ಕೂತ್ಕೊಳ್ಳುತ್ತೆ. ಓಕೆ, ಇದನ್ನು ಎರಡು ರೀತಿಯಲ್ಲಿ ಬಳಸ್ಬೋದು. ಒಂದು ಸ್ಪ್ರೇ ರೂಪದಲ್ಲಿ, ಸ್ಪ್ರೇ ಬಾಟಲಲ್ಲಿ ಹಾಕ್ಬಿಟ್ಟು, ಕೆಲವೊಂದು ಮಾರ್ಕೆಟ್ ಪ್ರಾಡಕ್ಟು ಸ್ಪ್ರೇ ಬಾಟಲಲ್ಲೇ ಬರುತ್ತೆ. ಕಣ್ಣು ಮುಚ್ಕೊಂಡು, ಕಣ್ಣು ಒಳಗಡೆ ಹಾಕಬಾರ್ದು ವೀಕ್ಷಕರೇ, ಕಣ್ಣು ಮುಚ್ಕೊಂಡು ನಮ್ಮ ಮುಖದ ಮೇಲೆ, ಮುಖ ಮತ್ತು ಕುತ್ತಿಗೆಗೆ ಸ್ಪ್ರೇ ಮಾಡಿಕೊಂಡ್ರೆ ಆಯಿತು. 1 or 2 ಮಿನಿಟ್ಸಲ್ಲಿ ಅದೆಲ್ಲನೂ ಡ್ರೈ ಆಗಿ ಹೋಗುತ್ತೆ. ಆಫ್ಟರ್ that ನೀವು ಫರ್ದರ್ ಸ್ಕಿನ್ ಕೇರ್ ಮಾಡ್ಕೋಬಹುದು. ಇನ್ನೊಂದು ನಮ್ಮ ಕಾಟನ್ ಸ್ವ್ಯಾಬ್ ಅಥವಾ ಕಾಟನ್ ಪ್ಯಾಡ್ ಸಿಗುತ್ತೆ ರೌಂಡದು, ಅದರಲ್ಲಿ ನಾವು ಟೋನರ್ಸ್ನ ಹಾಕ್ಬಿಟ್ಟು ನೀಟಾಗಿ ಒಂದು ಲೇಯರ್ನ ಒರೆಸ್ಕೊಂಡ್ಬಿಟ್ರೆ ಆಯಿತು. ಈ ರೀತಿ ನಾವು ಎರಡು ರೀತಿಯಿಂದನೂ ಕೂಡ ಉಪಯೋಗಿಸಬಹುದು. ಈಗ ಬೆನಿಫಿಟ್ ಏನು, ನಾವು ಯಾಕೆ ಟೋನರ್ಸನ್ನು ಉಪಯೋಗಿಸ್ಬೇಕು, ನಾನು ಇಷ್ಟು ದಿನ ಮಾಡಿಲ್ಲ ಡಾಕ್ಟ್ರೇ, ನಾನು ಈಗೂ ಮಾಡೋದಿಲ್ಲ ಅಂತ. ಫಸ್ಟ್ ನೀವು ಬೆನಿಫಿಟ್ಸ್ನ ತಿಳ್ಕೊಳ್ಳಿ, ಆಮೇಲೆ ಯೂಸ್ ಮಾಡೋದು ಹೇಗೆ ಅಂತ ನೀವೇ ತಗೊಳ್ತೀರ. ರೆಸಿಡ್ಯೂಯಲ್ ಡರ್ಟ್ ತೆಗಿಯೋದಕ್ಕೆ ಅಥವಾ ರೆಸಿಡ್ಯೂಯಲ್ ಕ್ಲೀನಪ್ ಅಂತ ಹೇಳ್ಬೋದು. ನಾನು ಆವಾಗಲೇ ಹೇಳ್ದಂಗೆ ಈ ಮೇಕಪ್ ಆದಮೇಲೆ ಕೂಡ ನಾವು ಫೇಸ್ ವಾಶ್ ಮಾಡಿ ಕ್ಲೆನ್ಸಿಂಗ್ ಮಾಡ್ತೀವಿ. ಫೇಸ್ ವಾಶ್ ಆದರೂ ಕ್ಲೆನ್ಸಿಂಗ್ ಅದಾದ ಮೇಲೆ ನಾವು ಟೋನರ್ಸನ್ನು ಉಪಯೋಗಿಸಿದ್ರೆ ರೆಸಿಡ್ಯೂ ಮೇಕಪ್ ಕೂಡ, ಡರ್ಟು, ಆಯಿಲು, ಸ್ವೆಟ್ಟು ಇದನ್ನೆಲ್ಲ ತೆಗಿಯೋಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನೆಲ್ಲ ತೆಗೆದ್ರೆ ಏನಾಗುತ್ತೆ, ಪೋರ್ಸು ಕ್ಲೋಸ್ ಆಗೋದಿಲ್ಲ, ಎಲ್ಲೆಲ್ಲಿ ಡರ್ಟ್ ಇರುತ್ತೆ ಅದರಿಂದ ನಮಗೆ ಪೋರ್ಸ್ ಬ್ಲಾಕೇಜ್ ಆಗೋದಿಲ್ಲ. ಸ್ಪೆಷಲಿ ಬ್ಲಾಕೇಜ್ ಆಗಿಬಿಟ್ಟು ನೆಕ್ಸ್ಟ್ ಏನಾಗುತ್ತೆ, ಇನ್ಫೆಕ್ಷನ್ ಆಗಿ ಎಕ್ನೆ, ಪಿಂಪಲ್, ಬ್ರೇಕ್ಔಟ್ಸ್ ಬರೋ ಚಾನ್ಸಸ್ ಇರುತ್ತೆ. ಇದನ್ನೆಲ್ಲನೂ ನಾವು ತಡೆಗಟ್ಟಬಹುದು. ಈಗ ನೆಕ್ಸ್ಟ್ ಪಾಯಿಂಟು, pH balance. ಈ ಫೇಸ್ದು ಒಂದು pH ಇರುತ್ತೆ. ಈ ನಮ್ಮ ಸ್ಕಿನ್ನು ಫೇಸ್ಗೂ ಒಂದು pH ಇರುತ್ತೆ, ನಮ್ಮ ಬಾಡಿಯಲ್ಲಿ ಬ್ಲಡ್ಗೆ ಒಂದು pH ಇದೆ, ಮೋಸ್ಟ್ಲಿ ಗೊತ್ತಿರಬಹುದು, 7.3 ಅಂತ ಹೇಳ್ತಾರೆ. ಹಂಗೆ ನಮ್ಮ ಫೇಸಿಗೂ ಒಂದು pH ಇರುತ್ತೆ. ಆವಾಗ ಮಾತ್ರ ನಮ್ಮ ಬ್ಯಾರಿಯರ್ ಪ್ರೊಟೆಕ್ಷನ್ ಆಗುತ್ತೆ ಅಥವಾ ಒಂದು ಲೇಯರ್, ಪ್ರೊಟೆಕ್ಟಿವ್ ಲೇಯರ್ ಆಗಿ ಕೆಲಸ ಮಾಡುತ್ತೆ. ಈ ಎಸಿಡಿಕ್ ಕಾಮನ್ ಆಗಿ ಎಸಿಡಿಕ್ ಲೆವೆಲಲ್ಲಿ ಇರುತ್ತೆ. ಎಸಿಡಿಕ್ ಅಂದರೆ ಸಾಮಾನ್ಯವಾಗಿ 4.5 to 5.5 ನಮ್ಮ ಸ್ಕಿನ್ ಲೇಯರ್ನ pH. ಕೆಲವೊಂದು ಫೇಸ್ ವಾಶ್ಗಳು ನಾವೇನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀವಿ ಅದು ಅಲ್ಕಲೈನ್ ಇನ್ ನೇಚರ್ ಇರುತ್ತೆ, ಅಂದರೆ pH ತುಂಬ ಹೈ ಇರುತ್ತೆ, 7+ ಇರುತ್ತೆ. ಅದರಿಂದ ಏನಾಗುತ್ತೆ, ಈ ನಮ್ಮ pH ಏನಿರುತ್ತಲ್ಲ ಅದು ಏರುಪೇರಾಗುತ್ತೆ. ಈ ಏರುಪೇರಾದಮೇಲೆ ಈ ಡ್ರೈನೆಸ್ಸು ಅಥವಾ ನಮ್ಮ ಸ್ಕಿನ್ ಸಾಫ್ಟ್ನೆಸ್ ಅನ್ಸೋದಿಲ್ಲ, ಒಂದಿಲ್ಲ ಒಂದು ಸಮಸ್ಯೆಗಳು ಶುರು ಆಗುತ್ತೆ. ಈ ಟೋನರ್ಸ್ ಬಳಸೋದ್ರಿಂದ ಫೇಸ್ ವಾಶ್ ಆದಮೇಲೆ ಆ pHನ ರೀಬ್ಯಾಲೆನ್ಸ್ ಮಾಡ್ಬೋದು. ಆ ರೀಬ್ಯಾಲೆನ್ಸ್ ಮಾಡಿದ್ರೆ ಮತ್ತೆ ಅಗೇನ್ ಇನ್ಫೆಕ್ಷನ್ ಆಗದೆ ಇರೋಂಗೆ ಮಾಡಿದ್ರೆ ಅದು ಪ್ರೊಟೆಕ್ಟ್ ಮಾಡುತ್ತೆ, ಪ್ರಾಪರಾಗಿ ಸ್ಕಿನ್ ಫಂಕ್ಷನ್ ನಡೆಯುತ್ತೆ ಅಂತ ಹೇಳಬಹುದು. Next tightening of the pores. ಈಗ ನಮ್ಮ ಫೇಸ್ಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಪೋರ್ಸ್ ಇದ್ದೇ ಇರುತ್ತೆ. ಓಕೆ, ಅದು ಟೆಂಪ್ರೇಚರ್ ಜಾಸ್ತಿ ಆದಾಗ it will look like more visible, ತುಂಬ ವಿಸಿಬಲ್ ಆಗಿರುತ್ತೆ, ಓಪನ್ ಆಗಿ ಕಾಣಿಸುತ್ತೆ. ಈ ಕೆಲವೊಂದು ಟೋನರ್ಸ್ಗಳಲ್ಲಿ ಈ which Hazel ಅಂತ ಇರುತ್ತೆ, ರೋಸಲ್, ಆಸ್ಟ್ರಿಂಜೆಂಟ್ ಪ್ರಾಪರ್ಟಿಗಳು ಇರುವಂಥ ಟೋನರ್ಸ್ಗಳಿಂದ ಈ ಪೋರ್ಸ್ಗಳು ಕಡಿಮೆ ಆಗುತ್ತೆ ಅಥವಾ ಸಣ್ಣ ಆಗುತ್ತೆ ಅಂತ ಹೇಳ್ಬೋದು. ಅದರಿಂದ ಏನಾಗುತ್ತೆ, ನಮ್ಮ ಪೋರ್ಸ್ ಇಲ್ವೇನೋ ಅನ್ನೋಂಗೆ ಕಾಣಿಸುತ್ತೆ ಒಂದು. ಇನ್ನೊಂದು smooth texture, even tone, look enhance ಆಗುತ್ತೆ. ಸೊ ಇದು ಒಂದು ಬೆನಿಫಿಟ್ಗೋಸ್ಕರ ನಾವು ಉಪಯೋಗಿಸ್ಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಹೈಡ್ರೇಷನ್. ಈ ಫೇಸ್ ವಾಶ್ ಆದಮೇಲೆ ಯೂಶ್ವಲಿ ನಮ್ಮ ಎಲ್ಲ ವಾಟರ್ ಕಂಟೆಂಟು, ಆಯಿಲ್ ಕಂಟೆಂಟ್ ಎಲ್ಲ ಹೋಗ್ಬಿಡುತ್ತೆ, ಕ್ಲೀನ್ ಆಗುತ್ತೆ. So water content hydrating properties ಅಂದರೆ ನಮ್ಮ ಗ್ಲಿಸರಿನ್ ಆಗಿರ್ಬೋದು, ಹೈಲುರೋನಿಕ್ ಆ್ಯಸಿಡ್ ಆಗಿರ್ಬೋದು, ಮತ್ತು ಸಮ್ ಫ್ಲವರ್ಸ್ ವಾಟರ್ ಆಗಿರ್ಬೋದು. ಇದೆಲ್ಲನೂ ನಮ್ಮ ಟೋನರ್ಸಲ್ಲಿ ಹಾಕಿರ್ತಾರೆ. ಅದರಿಂದ ಈ ಮಾಯ್ಶ್ಚರ್ ಲಾಕ್ ಆಗುವಂಥದ್ದು ನಮ್ಮಲ್ಲಿ ಪ್ರಾಪರ್ಟಿ ಸಿಗುತ್ತೆ, ಡ್ರೈನೆಸ್ ಬರೋದಿಲ್ಲ. ಸೊ ಹೈಡ್ರೇಟಿಂಗ್ ಪ್ರಾಪರ್ಟಿ ಕೂಡ ನಮ್ಮ ಟೋನರ್ಸಿಂದ ನಮಗೆ ಸಿಗುತ್ತೆ. ಅದಲ್ಲದೆ ಪ್ರಿಪೇರ್ಸ್ ಫಾರ್ the ಅಂದರೆ ಸ್ಕಿನ್ಗೆ ಮೇಕಪ್ಗೋಸ್ಕರ ಪ್ರಿಪೇರ್ ಮಾಡುತ್ತೆ. ನಾವು ಆಗಲೇ ಹೇಳ್ದಂಗೆ ಸೊ ಫೇಸ್ ವಾಶ್ ಆಯಿತು, ಟೋನರ್ಸ್ ಆಯಿತು, ಟೋನರ್ಸ್ ಆದಮೇಲೆ ಪೋರ್ಸ್ ಎಲ್ಲ ಕ್ಲೋಸ್ ಆಯಿತು, ಸ್ಮೂತ್ ಹೈಡ್ರೇಷನ್ನು ಸಿಕ್ತು ಮತ್ತು ಸ್ಮೂತ್ ಟೆಕ್ಸ್ಚರ್ ಸಿಕ್ತು. ಅದಾದಮೇಲೆ ನಾವು ಏನಾದರೂ ಮೇಕಪ್ ಹಚ್ಚಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ, ಫಾಸ್ಟಾಗಿ ಸೆಟ್ ಆಗುತ್ತೆ ಮತ್ತು ಲಾಂಗ್ ಲಾಸ್ಟಿಂಗ್ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಸ್ಕಿನ್ ಕೇರ್ ಮಾಡ್ತೀವಲ್ಲ ನಮ್ಮ, ಅದಕ್ಕೂ ಕೂಡ ಫಾಸ್ಟ್ ಎಬ್ಸಾರ್ಬ್ ಆಗುತ್ತೆ ಅಂತ ಹೇಳ್ಬೋದು. ಈ actual skin care day and night ಏನು ಮಾಡಬೇಕು ಅನ್ನೋದನ್ನು ನಾನು ಮುಂಬರುವ ಎಪಿಸೋಡ್ಗಳಲ್ಲಿ ಮಾತಾಡ್ತೀನಿ ಒಂದ್ಸರಿ ಡೀಟೇಲ್ ಆಗಿ. ವಾರಕ್ಕೊಂದ್ಸರಿ ಏನು ಮಾಡ್ಬೋದು, ದಿನಕ್ಕೊಂದ್ಸರಿ, ದಿನ ಬೆಳಿಗ್ಗೆ ಸಾಯಂಕಾಲ ಏನು ಮಾಡ್ಬೋದು, ತಿಂಗಳಿಗೆ ಒಂದ್ಸರಿ ಏನು ಮಾಡ್ಬೋದು, ಅದನ್ನು ಇನ್ನೊಂದು ಎಪಿಸೋಡಲ್ಲಿ ನಾನು ಮಾತಾಡ್ತೀನಿ. ಆದರೆ ಈ ಫೇಸ್ ವಾಶ್ ಅಥವಾ ಕ್ಲೆನ್ಸರ್ ಆದಮೇಲೆ ನಾವು ಟೋನರ್ನ ಬಳಸ್ತೀವಿ. ಟೋನರ್ ಆದಮೇಲೆ ಮಾಯ್ಶ್ಚರೈಸರ್, ಮಾಯ್ಶ್ಚರೈಸರ್ ಆದಮೇಲೆ ಕೆಲವೊಂದು ಸರಿ ಸನ್ಸ್ಕ್ರೀನು, ಕೆಲವೊಂದು ಸರಿ ಟ್ರೀಟ್ಮೆಂಟಲ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಿ, ಟ್ರೀಟ್ಮೆಂಟ್ಗಳು ಯೂಸ್ ಮಾಡ್ತೀವಿ. ಅದನ್ನು ನಾವು ಈ ಈಗ ಸಪೋಸ್ ಟೋನರ್ಸ್ ಯೂಸ್ ಮಾಡಿದ್ದಕ್ಕೆ ಪ್ರಾಡಕ್ಟ್ಸಿಗೂ ಟೋನರ್ಸ್ ಯೂಸ್ ಮಾಡದೇ ಇರೋ ಪ್ರಾಡಕ್ಟ್ಸಿಗೂ ತುಂಬ ವ್ಯತ್ಯಾಸ ಇದೆ. ಟೋನರ್ಸ್ ಯೂಸ್ ಮಾಡಿದಾಗ ಈ ಪ್ರಾಡಕ್ಟ್ಸ್ ಮಾಯ್ಶ್ಚರೈಸೇಷನ್ ಎಲ್ಲ ಎಫಿಕಸಿ ಜಾಸ್ತಿ ಆಗುತ್ತೆ ಅಥವಾ ರಿಸಲ್ಟ್ ಜಾಸ್ತಿ ಓರಿಯೆಂಟೇಷನ್ ಸಿಗುತ್ತೆ ಅಂತ ಹೇಳ್ಬೋದು ಪರ್ಸೆಂಟೇಜ್ ವೈಸು. ಸೊ ಅದಕ್ಕೆ ಇದೊಂದು ಬೆನಿಫಿಟ್ಟು, ಸ್ಕಿನ್ ಒಳಗಡೆ ಪೆನಿಟ್ರೇಷನ್ ಫಾಸ್ಟಾಗಿ ಆಗುತ್ತೆ. ಓಕೆ, ಸೊ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಟೋನರ್ಸ್ ಬೆನಿಫಿಟ್ಟು ನಮ್ಮ ರೆಸಿಡ್ಯೂ ಮೇಕಪ್ ಅಥವಾ ಡರ್ಟ್ಗಳನ್ನು ತೆಗಿಲಿಕ್ಕೆ ಹೆಲ್ಪ್ ಮಾಡುತ್ತೆ on daily basis, pH restore ಮಾಡುತ್ತೆ, ಸ್ಮೂತ್ ಆ್ಯಂಡ್ ಈವನ್ ಟೆಕ್ಸ್ಚರ್ ಕೊಡುತ್ತೆ, ಹೈಡ್ರೇಷನ್ನು ಕೊಡುತ್ತೆ, ಮತ್ತು ನಮ್ಮ ಟ್ರೀಟ್ಮೆಂಟ್ ಪ್ರಾಡಕ್ಟು ಅಥವಾ ಯಾವುದೋ ಒಂದು ಮಾಯ್ಶ್ಚರೈಸರ್ ಡೀಪ್ ಪೆನಿಟ್ರೇಟ್ ಮಾಡೋಕ್ಕೂ ಎಬ್ಸಾರ್ಪ್ಷನ್ಗೂ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ ಇರುವಾಗ ಯಾಕೆ ನಾವು ಟೋನರ್ಸ್ನ ನಮ್ಮ ಸ್ಕಿನ್ ಕೇರಲ್ಲಿ ಅಳವಡಿಸ್ಕೋಬಾರ್ದು? ಟ್ರೈ ಮಾಡಿ, ನಿಮ್ಮ ಸ್ಕಿನ್ಗೆ ಅನುಗುಣವಾದಂಥದ್ದನ್ನು ಚೂಸ್ ಮಾಡಿಕೊಂಡು ನೀವು ಯೂಸ್ ಮಾಡೋಕ್ಕೆ ಶುರು ಮಾಡಿ. ಹೇಗೆ ಏನಾದರೂ ಪ್ರಾಬ್ಲಮ್ ಅನಿಸಿದ್ರೆ ಅಥವಾ ಪ್ರಶ್ನೆ ಇದ್ದರೆ ನಿಮ್ಮ ಕಮೆಂಟ್ಸ್ಗಳಲ್ಲಿ ತಿಳಿಸಿ.